ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. ಸೊ ಫ್ರೆಂಡ್ಸ, ಈ ಲಾಸ್ಟ್ ಬ್ಲಾಗ್ದೊಳಗೆ ಈ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನೀವು ನೋ ನೋಡಿದ್ರಿ ಫ್ರೆಂಡ್ಸ. ನಾನೇನೈತೆ ನೋಡ್ರಿ, ಮೊಬೈಲ್ ರಿಪೇರಿ ಮಾಡಿಸ್ಕೊಂಡು ರಿಟರ್ನ ಮನೆ ಕಡೆ ಹೊರಟಿದ್ದೆ ನೋಡ್ರಿ. ಕೆಲವು ಸಲ ಏನಾಗುತ್ತಂತಂದ್ರೆ ನಮ್ಮ ಕೆಲಸಗಳ್ನ ನಾವೇ ಮಾಡ್ಕೊಳೋದು ಬೆಟರ್ ನೋಡ್ರಿ. ಇನ್ನೊಬ್ರ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡೋಕೆ ಆಗೋದನ್ನೇ ಇಲ್ಲ. ಯಾಕಂದ್ರೆ ಪಾಪ ಅವ್ರಿಗೆ ಅವ್ರವ್ರದ್ದೇ ಜವಾಬ್ದಾರಿಗಳು ಇರ್ತಾವೆ. ಸೊ ಇವಾಗ ನಾನು ಹೊರಗೆ ಬಂದು ಮೊಬೈಲ್ ರಿಪೇರಿ ಮಾಡಿಸ್ಕೊಂಡೆ. ಅದ್ರದ್ದು ಏನು ಎಂತ ಎಲ್ಲನೂ ಕೂಡ ಗೊತ್ತೈತೆ ನನಗೆ. ಇಲ್ಲಿ ಕಂಪ ಅಂತಂದ್ರೆ ಗೊತ್ತನೇ ಆಕ್ಕಿದ್ದಿಲ್ಲ. ಎಲ್ಲದಕ್ಕೂ ಎಲೆ ಮರಿ ಕಾಯಿ ಥರ ಇರುವಂಥ ನಾವು ಹೆಣ್ಮಕ್ಳು ಕೆಲವು ಸಂದರ್ಭದೊಳಗೆ ಹೊರ್ಗಡೆ ಹೋಗಿ ನಮ್ಮ ಕೆಲಸನ ನಾವು ಮಾಡ್ಕೊಳ್ಳೇಬೇಕಾಗ್ತೈತಿ. ಆವಾಗ ನಮ್ಮಲ್ಲಿರುವಂಥ ಅಂಜಿಕೆ, ಭಯ ಏನೇ ಇದ್ರೂ ಕೂಡ ಹೋಗುತ್ತೆ ನೋಡಿರಿ. ಇದೆಲ್ಲ ನನಗೆ ಪರ್ಸ್ನಲ್ಲಾಗಿ ನಾನು ಓನಾಗಿ ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿರೋದ್ರಿಂದ ನಾನು ನಿಮ್ಮ ಜೊತೆಗೆ ಹೇಳ್ಕೊಳಕತ್ತೀನಿ. ನನಗಂತೂ ಹೊರ್ಗಡೆ ಬರೋಕೆ ಭಯ ಅಂತ ಅನಿಸ್ಬಿಡ್ತೈತಿ, ಯಾಕೋ ಗೊತ್ತಿಲ್ಲ ರೀ. ಮನ್ಯಾಗಿದ್ರೆ ಆರಾಮಾಗಿ ವೀಡಿಯೋನು ಕೂಡ ಮಾಡ್ತೀನಿ, ಕೆಲಸನೂ ಮಾಡ್ತೀನಿ, ಯಾರು ಬಂದ್ರೂ ಹ್ಯಾಪಿಯಾಗಿ ಮಾತಾಡ್ತೀನಿ. ಆದರೆ ಹೊರಗೆ ಹೋಗ್ಬೇಕಂದ್ರೆ ಒಂಥರ ಜನರ ಜೊತೆಗೆ ಹೊರಗಡೆ ಹೆಂಗಿರ್ತಾರೋ ಜನ, ಹಂಗೆ ಹಿಂಗೆ ಅಂತ ಏನೇನೋ ನೆಗೆಟಿವ್ ಥಿಂಕಿಂಗ್ ಎಲ್ಲ ಬರ್ತಾ ಇರ್ತಾವೆ. ಅದಕ್ಕೆಲ್ಲ ಕಾರಣ ಮೇನಾಗಿ ಹೇಳ್ಬೇಕಂದ್ರೆ ನಾವು ಮನೆಗೇ ಇರುವಂಥದ್ದು. ಮತ್ತು ಎಲ್ಲದಕ್ಕೂ ಕೂಡ ಇನ್ನೊಬ್ಬರಿಗೆ ಡಿಪೆಂಡ್ ಆಗಿರುವುದು. ಮನೆಗೆ ಯಾರೇ ಇರ್ಲಕ್ಕ, ಅದು ಅಣ್ಣ, ತಮ್ಮ, ಅಕ್ಕ, ಅಣ್ಣ, ಅಪ್ಪ, ಅಮ್ಮ, ಗಂಡ ಯಾರೇ ಇರ್ಲಕ್ಕ. ಸೊ ಹಾಗಾಗಿ ನಮ್ಗೆ ಸ್ವಲ್ಪ ಈ ಥರದ ಒಂದು ಅನ್ಕಂಫರ್ಟಬಲ್ ಫೀಲ್ ಆಗಕ್ಕೆ ಸಾಧ್ಯ ಆಗ್ತದೆ ರೀ. ಅದನ್ನೇ ನಾವು ಆರಾಮ್ಸಿರಿ ಒಂದು ಸ್ವಲ್ಪನಾದರೂ ಅವಾಗವಾಗ ಏನಾದರೂ ಸಣ್ಣ ಪುಟ್ಟ ಕೆಲಸಗಳ್ನ ಮಾಡ್ಕೊಂಡು ಬರೋದಾಗಿತ್ತು, ನಮ್ಮ ನಮ್ಮದೇ ನಾವು ಆರಾಮ್ಸಿರಿ ಮಾಡ್ಕೊಂಡ್ವಿಯಪ್ಪ ಅಂದ್ರೆ ನಮಗೂ ಕೂಡ ಒಂದು ಸ್ವಲ್ಪ ಹೊರ್ಗಡೆಲ್ದು ನಾಲೆಜು ಕೂಡ ಸಿಗ್ತೈತಿ, ಜೊತೆಗೆ ಒಂದು ಧೈರ್ಯನೂ ಕೂಡ ಬರ್ತೈತಿ. ಸೊ ತುಂಬ ಓಡಾಟ ಮಾಡುವಂಥ ಹೆಣ್ಮಕ್ಳಿಗೆ ಈ ಬ್ಲಾಗ್ ನೋಡ್ತಾ ಇದ್ರೆ ಎಷ್ಟು ಮುಗ್ಧಪ್ಪ ಅಂತ ಅನ್ನಿಸ್ತಿರ್ಬೋದು ಸವಿತಾ ಸಿಸ್ಟರ್ ಅಂತೇಳಿ. ಆದ್ರೆ ಏನು ಮಾಡೋದ್ರಿ, ನಾವು ಸಿಟ್ಯಾಗ ಇರ್ತೀವಿ, ಸಿಟ್ಯಾಗಿರೋ ಕಾರಣಕ್ಕೆ ನಾವು ಎಲ್ಲ ಥರದಿಂದನೂ ಬೋಲ್ಡಾಗಿರ್ತೀವಿ ಅಂತ ಹೇಳಕ್ಕೆ ಆಗಂಗಿಲ್ಲ. ಹಾಗಾಗಿ ಈ ವಿಡಿಯೋನ ಹೇಳ್ತಾ ಇರುವ ಈ ವಿಡಿಯೋದೊಳಗೆ ಈ ಮಾತನ್ನು ಹೇಳ್ಬೇಕಂತ ಅನಿಸಿತ್ತು. ಜೊತೆಗೆ ಹಳ್ಳ್ಯಾಗಿರೋ ಹೆಣ್ಮಕ್ಳು ಎಲ್ಲರೂ ಕೂಡ ಮನೆ ಒಳಗೆ ಇರ್ತಾರಂತ ಹೇಳೋಕ್ಕಾಗಲ್ಲ. ಈಗ ಹಳ್ಳಿ ಸಿಟಿ ಎಲ್ಲನೂ ಒಂದೇ ಆಗಿಬಿಟ್ಟೈತ್ರಿ ಫ್ರೆಂಡ್ಸ. ಹಳ್ಳ್ಯಾಗೂ ಹೆಣ್ಮಕ್ಳು ಧೈರ್ಯವಾಗಿ ಜೀವನ ಮಾಡ್ತಾರೆ, ಸಿಟಿ ಒಳಗೂ ಕೂಡ ಒಂಥರ ಹೊರಗಿನ ಜನ್ರಲ್ ನಾಲೆಜ್ ಗೊತ್ತಿಲ್ಲದೆ ಇರುವಂಥ ಹೆಣ್ಮಕ್ಳು ಕೂಡ ಇದ್ದಾರೆ. ಸೊ ಹಾಗಾಗಿ ಆ ಕಾರಣಕ್ಕಾಗಿ ಈ ಬ್ಲಾಗನ್ನು ನಾನು ನಿಮ್ಮ ಜೊತೆಗೆ ಇವಾಗ ಶೇರ್ ಮಾಡ್ಕೊಳಕತ್ತೀನಿ. ಬರ್ರಿ ಇವಾಗ ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ಸನ್ನ ನೋಡೋಣ. ಕೊನೆವರೆಗೂ ವಿಡಿಯೋ ನೋಡಿ ಖಂಡಿತ ಸಪೋರ್ಟ್ ಮಾಡಿರಿ.
ನಾನು ಬಂದಿರೋದು ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಯೂಸ್ ಆ್ಯಂಡ್ ಥ್ರೂ ಏನು ಸಿಗ್ತಾವೆ ನೋಡ್ರಿ, ಅಲ್ಲಿ ಬಂದೀನಿ. ನಾನು ಲಾಸ್ಟ್ ಟೈಮ ನಮ್ಮ ಮನೆ ಬಿಸಿ ಫಂಕ್ಷನ್ದೊಳಗೆ ಅಂದ್ರೆ ಫಸ್ಟ್ ಬಿಸಿ ಮಾಡಿದಾಗ ನಾನಿಲ್ಲಿ ಬೇಕಾಗಿರುವಂಥ ಪ್ಲೇಟ್ಸ, ಕಪ್ಸ, ನೀರಿನ ಗ್ಲಾಸ ಎಲ್ಲನೂ ಕೂಡ ಇಲ್ಲೇ ತೊಗೊಂಡು ಹೋಗಿದ್ದೆ. ಸೊ ಆವಾಗ ಇದು ಅಂಗಡಿ ನನಗೆ ಪರಿಚಯ. ಸೊ ಇಲ್ಲಿ ಒಂದು ಸರಿ ಕೇಳಿದ್ರಾಯ್ತು ಅಂತೇಳಿ ಬಂದೆ. ನಾನಿವಾಗ ಸೀರೆಗಳು ತರ್ಸಕತ್ತೀನಿ ರೀ. ಅವನ್ನೆಲ್ಲ ಕೊರಿಯರ್ ಮಾಡೋದಕ್ಕೆ ನನಗೆ ಕೊರಿಯರ್ ಬ್ಯಾಗ್ಸ್ಗಳು ಬೇಕಾಗಿದ್ದು, ಕವರ್ಗಳು. ಅದಕ್ಕೆ ಯಜಮಾನ್ರಿಗೆ ಹೇಳಿದ್ದೆ ನಾನು. ಮ ಪಾಪ ಅವರು ಕೂಡ ಅಲ್ಲಿ ಅವ್ರ ಕೆಲಸ ಮಾಡೋ ಆಜು ಬಾಜು ಅಂಗಡಿಗಳ ಕಡೆ ಎಲ್ಲನೂ ಕೂಡ ಕೇಳಿದ್ರಂತ. ಬಟ್ ಅಲ್ಲೆಲ್ಲ ಸಿಕ್ಕಿರಲಿಲ್ಲ ಅವರಿಗೆ. ಕೊನೆಗೆ ಆನ್ಲೈನ್ ಆದರೂ ತರಿಸ್ಬೇಕಂತ ಅಂದ್ಕೊಂಡಿದ್ದೆ. ಸೊ ಅದಾದ್ಮೇಲೆ ಮತ್ತೆ ನೋಡಿದ್ರಾಯ್ತು, ಹೆಂಗೂ ಹೊರಗಡೆ ಬಂದೀನಿ, ಇಲ್ಲೊಂದು ಮಾತು ಕೇಳಿದ್ರಾಯ್ತು ಅಂತ ಅಂದ್ಕೊಂಡು ಬಂದೆ ನೋಡಿರಿ ಫ್ರೆಂಡ್ಸ್. ಕೊನೆಗೂ ಕೂಡ ಇಲ್ಲಿ ಅದಾವ ಅಂತ ಹೇಳಿದರು. ಒಂಥರ ನಿರಾಳ ಸಮಾಧಾನ ಆದಂಗೆ ಆಯಿತು. ಇಲ್ಲಿದು ಇಲ್ಲಿ ಅಂದ್ರೆ ನಾವು ಪಟ್ ಅಂತ ತೊಗೊಂಡು ಹೋಗ್ಬಿಡ್ಬೋದು. ಆನ್ಲೈನ್ ಅಂತಂದ್ರೆ ನಮ್ಗೆ ಸ್ವಲ್ಪ ಲೇಟ್ ಆಗ್ತದಲ್ಲ, ಆ ಕಾರಣಕ್ಕಾಗಿ ವೇಟ್ ಮಾಡ್ಬೇಕಂತ ಅನಿಸ್ತೈತಿ. ಇವಾಗಂತೂ ನನಗೆ ಸೀರೆಗಳು ಆರ್ಡ್ರಸ್ ಬಂದಿದಾವೆ ರೀ. ಹಾಗಾಗಿ ಪ್ಯಾಕಿಂಗ್ ಎಲ್ಲ ಮಾಡೋದಕ್ಕೆ ಅದಕ್ಕೆಲ್ಲ ಕವರ್ಗಳು ಬೇಕಾಗಿದ್ದು, ಕವರ್ಗಳನ್ನ ತೊಗೊಳಕ್ಕೆ ಬಂದೆ. ಸೊ ಇಲ್ಲಿ ನೋಡ್ರಿ, ಒಂದು ಎರಡು ಮೂರು ಸೈಜ ತೋರಿಸಿದ್ರು ಅವರು. ಬಟ್ ಹೆಂಗಂದ್ರೆ ತೀರಾ ಸಣ್ಣ ಸೈಜ್ ಇದ್ದು, ತೀರಾ ದೊಡ್ಡ ಸೈಜ್ ಇದ್ದವು. ಮೀಡಿಯಮ್ ಸೈಜ್ ಬೇಕಾಗಿತ್ತು ನನಗೆ. ಬಟ್ ಪಾಪ ಅವರು ಕೂಡ ಹುಡುಕ್ಯಾಡಿದ್ರು ನೋಡ್ರಿ, ಸಿಗಲಿಲ್ಲ. ಇವು ಐದೂವರೆ ನೂರು ರೂಪಾಯ್ಗೆ ನೂರಂತೆ ಇದ್ರು ಫ್ರೆಂಡ್ಸ. ದೊಡ್ಡ ಸೈಜನೇ ಅದಾವು. ಬಟ್ ನನಗೆ ಅಷ್ಟೇನೆ ಸದ್ಯಕ್ಕೆ ನೆಸೆಸಿಟಿ ಇಲ್ಲ, ಮುಂದೆ ನೋಡೋಣ ಅಂತ ನೂರಾರು ಗಟ್ಟಲೆ ತೊಗೊಳುವಂಥ ಒಂದು ಅವಕಾಶ ನಿಮ್ಮೆಲ್ಲರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ಕೊಡಲಿ ಅಂತ ಅನ್ಕೋತೀನಿ.
ಹಸಿವಾಗೈತೆ ರೀ ಅಡ್ಡಾಡಿ ಬರೋದ್ರಾಗ. ಸೊ ಈ ಸದ್ಯಕ್ಕೆ ಎರಡು ಚಪಾತಿ ತೊಗೊಂಡೀನಿ, ಪಲ್ಯ ಮತ್ತು ಇಷ್ಟು ಚಟ್ನಿ, ಎಣ್ಣೆ ಹಾಕೊಂಡು ಊಟ ಮಾಡತ್ತೀನಿ ರೀ. ಯಜಮಾನ್ರು ಹೊಲಕ್ಕೆ ಹೋಗ್ಯಾರ ಅಂತ ಹೇಳೀನಿ, ಅಲ್ಲೇ ಊಟ ಮಾಡ್ತಾರೆ ಏನು ಮಾಡ್ತಾರೆ ಗೊತ್ತಿಲ್ಲ. ನಾನು ಕೂಡ ಅವ್ರಿಗೆ ಫೋನ್ ಮಾಡಿಲ್ಲ, ನಾನು ಹೊಟ್ಟೆ ತಳಾಕಾಗತ್ತೈತಿ. ಸೊ ಹಾಗಾಗಿ ಮೊದಲು ಊಟ ಮಾಡ್ಕೊಂಡ್ಬಿಡ್ತೀನಿ. ಅಡಿಗೆ ಐತಿ ಹೆಂಗೂ ಅವರು ಬಂತಂದ್ರೆ ಊಟ ಮಾಡ್ತಾರೆ. ಸೊ ಊಟ ಮಾಡೋಣ ಬರ್ರಿ. ಶಿಸ್ತು ಮೊದಲು ಊಟ ಮಾಡ್ರೆ ಇಬ್ಬರು ಕೂಡ್ಕೊಂಡು ಊಟ ಮಾಡ ಹಲ್ ಕಿಸಿಬೇಡ ಅಂತ ಹೇಳ್ತೀನಿ ರೀ, ಮತ್ತೆ ಕೇಳೋದೇ ಇಲ್ಲ ಇವರಿಬ್ಬರು. ಹ್ಞೂ ಫ್ರೆಂಡ್ಸ ಬರ್ರಿ, ಇವಾಗ ಸದ್ಯಕ್ಕೆ ಎಲ್ಲರೂ ಊಟಕ್ಕೆ ಹಚ್ಕೊಂಬಂದೀನಿ ರೀ. ಒಂಚೂರು ಅನ್ನ ಪಲ್ಯ ಸಾರು ಮಾಡೀನಿ ರೀ, ಎನ್ಯಾಗ ಶೇಂಗಾ ಸಾರು ಮಾಡೀನಿ, ಚಪಾತಿ. ಯಜಮಾನ್ರು ಒತ್ತಾಗಿ ಬಂದು ಊಟ ಮಾಡ್ಕೊಂಡು ಹೋಗ್ಯಾರ ಫ್ರೆಂಡ್ಸ್ ಅವರು. ಹಾಗಾಗಿ ಈಗ ನನ್ನ ರಾತ್ರಿ ಏನು ಊಟ ಮಾಡಂಗಿಲ್ಲ ಅಂತ ಹೇಳ್ಯಾರ. ಸೊ ಅದಕ್ಕಂತೇಳಿ ನಾವಿವಾಗ ಮೂರು ಜನ ಕುಂತು ಊಟ ಮಾಡಕತ್ತೀವಿ ನೋಡ್ರಿ. ಇನ್ನು ಚಪಾತಿ ಅದಾವು, ಉಂಡ್ರ ಒಂದು ಚಪಾತಿ ಉಣ್ತೀನಿ, ಇರ್ಲಿಕ್ಕಿಲ್ಲ ಅಂತ ಹೇಳ್ಯಾರ. ಅವ್ರು ಉಣ್ತಾರಂತೇಳಿ ಇಟ್ರೆ ಉಣಂಗಿಲ್ಲ. ಏನು ಗ್ಯಾರಂಟಿ ಕಂಬಿಡು ಅಂದಾಗ ಮುದಾಮ ಐತನಂತ ಕೇಳ್ತಾರೆ. ಹಿಂಗಾಗನ ನಮ್ಮ ಮನ್ಸಿಗೆ ಒಂಥರ ಹಳಾಳೆ ಆಗ್ಬಿಡ್ತೈತಿ. ಸೊ ಇವಾಗ ಊಟ ಮಾಡೋಣ ಬರ್ರಿ.
ಇದು ಮೊಬೈಲ್ ತುಂಬ. ಫ್ರೆಂಡ್ಸ, ಚಾರ್ಜಿಂಗ್ ಹಚ್ಚೀನಿ ರೀ, ಚಾರ್ಜಿಂಗಿಗೆ ಕೂಡ ಆಯಿತು ನೋಡಿರಿ. ಇದಕ್ಕಿನ್ನೂ ಲಾಕ್ ಗೀಕ್ ಏನೂ ಹಾಕಿಲ್ಲ ಫ್ರೆಂಡ್ಸ. ಮೆಸೇಜ್ ಬರಕತ್ತವ್ರಿ ಹೆಂಗೆ. ಸೊ ನೋಡಿರಿ, ಈ ಥರ ಐತಿ. ಇನ್ನೊಂದು ಫುಲ್ ಖುಷಿಯಾಗಿರೋ ವಿಷಯ ಏನಪ್ಪ ಅಂತಂದ್ರೆ, ಈ ಚಾನಲ್ದೊಳಗೆ ಸಾರಿ ಈ ಮೊಬೈಲ್ದೊಳಗೆ ಚಾನಲ್ ಇದ್ದವು ರೀ. ನಮ್ಮ Sarun channel, Siddharth family, U K Savita, Savita life Kannada blog channel ಎಲ್ಲ ಇದ್ದವು. ಬಟ್ ಏನಾಯಿತು ನಿಮ್ಗೆ ಗೊತ್ತು, ಇದೆಲ್ಲ ಹೋಗಿತ್ತು ರೀ ಫ್ರೆಂಡ್ಸ. ಇದಂದ್ರೂ ಕೂಡ ನಿಮ್ಗೆ ಇಲ್ಲಿ ನೋಡಿರಿ ಈ ಥರ ಕಾಣ್ಸಕತ್ತದ್ರಿ ಇದು ನೋಡಿರಿ, ಈ ಥರ ಇಲ್ಲಿ ಸ್ಯಾಮ್ಸಂಗ್ ಅಂತೇಳಿ. ಇದು ಡೂಪ್ಲಿಕೇಟ್ ಅಂತ್ರಿ. ಇದು ಏನು ಸ್ಕ್ರೀನ್ ಐತಲ್ಲ ಇದಕ್ಕೆ ಡೂಪ್ಲಿಕೇಟ್ ಅಂತ, ಇದು ಕಂಪನಿದು ಹಾಕಿಲ್ಲ ಅಂತ ಅವರು. ಸೊ ಇವತ್ತು ನೋಡಿರಿ ಫ್ರೆಂಡ್ಸ, ಈ ಥರ ಇದು ಮೊದಲಿಂದ ಹಳೇದೈತಿ ಕವರ, ಈ ಥರ ಕಾಣ್ಸಕತ್ತೈತಿ. ಇದು ಯಾಕೆ ಬರ್ತಂತ ಕೇಳಿದ್ನಿ ಅವರಿಗೆ. ಇಲ್ಲಿ ನೀವು ಇದು ಬ ಬದಲಾಯಿಸ್ಬೇಕಾಗ್ತದೆ ರೀ, ಇದನ್ನು ಬದಲಾಯಿಸ್ಬೇಕು ಮುಂದಿಂದು ಏನಂತಾರೆ ಇದಕ್ಕೆ ನೀವೇ ಹೇಳ್ರಿ ಕಮೆಂಟ್ ಮಾಡಿ. ಹಂಗಂದ್ರು ಅದೇನು ಪ್ರಾಬ್ಲಮ್ ಆಗಲ್ಲ ಅಂತಂದರು, ಹಂಗಾಗಿ ಬಿಟ್ಟೆ. ಸೊ ಈಗ ಹಾಕಿರೋ ಅಮೌಂಟೇ ಜಾಸ್ತಿ ಐತ್ರಿ ಇದಕ್ಕೆ. ಇದಕ್ಕೆಲ್ಲ ರಿಪೇರಿ ಮಾಡಿಸ್ಕೊಂಡು ಇವತ್ತು ಇದು ವಾಪಸ್ ಯೂಸ್ ಮಾಡತ್ತೀನಿ ಅಂದ್ರೆ ಎಲ್ಲ ಕೂಡಿ ಆರು ಸಾವಿರ ರೂಪಾಯಿ ಖರ್ಚು ಬಂದದ ರೀ ಫ್ರೆಂಡ್ಸ. ಇದೆಲ್ಲನೂ ಕೂಡ ನಾನು ಯೂಟ್ಯೂಬ್ ಅರ್ನಿಂಗ್ ಏನೈತಲ್ಲ ಅದರಿಂದನೇ ಇದು ನಾನು ಖರ್ಚು ಮಾಡ್ಕೊಂಡೀನಿ. ಅದು ನಾ ಆರು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಲ್ರಿ, ಇದು ಇನ್ವೆಸ್ಟ್ ಮಾಡೀನಿ ಅಂತ ಅನ್ಕೋತೀನಿ.
ಬೆಳಿಗ್ಗೆ ಮತ್ತು ವಿಡಿಯೋ ಇದ್ರಾಗ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ. ಮಸ್ತಾಗಿರುವಂಥ ಉಪ್ಪಿಟ್ಟು ನೋಡ್ರಿ. ಉಪ್ಪಿಟ್ಟು ಇದು ಸ್ವಲ್ಪ ಗಟ್ಟಿ ಆಗಬಾರ್ದ್ರಿ, ಇದು ಈ ಥರ ಹಸನೆ ಇರಬೇಕು, ಅವಾಗ ತಿಂದ್ರೇ ಮಜಾ ಇದು ಉಪ್ಪಿಟ್ಟು. ಎಷ್ಟು ಚಂದ ಸ್ಮೂತಾಗಿ ಬರ್ತೈತೆ ನೋಡ್ರಿ, ಬೆಣ್ಣೆ ಬೆಣ್ಣೆ ಮುಟ್ದಂಗೆ ಆಕತೈತಿ. ಸಣ್ಣ ರವ್ದು ಉಪ್ಪಿಟ್ಟು ಮಾಡೀನಿ ರೀ, ಕೇಸರಿ ರವ್ದು ಉಪ್ಪಿಟ್ಟು ಮಾಡಿಲ್ಲ. ರಾತ್ರಿ ಯಜಮಾನ್ರು ಉಣ್ಲಿಲ್ಲಲ್ಲ, ಹಂಗಾಗಿ ಚಪಾತಿ ಒಂದು ಎರಡು ಮೂರು ಸ್ಟಾ ಹಂಗೆ ಉಳ್ದ ನೋಡ್ರಿ. ಉಳ್ದು ಇವತ್ತಿನ ಬೇಸರ ಈ ಅವಕ್ಕೆ ಅದಕ್ಕೆ ಒಂಥರ ಆದಂಗೆ ಆಗ್ಬಿಡ್ತಾವೆ. ಸೊ ಪರವಾಗಿಲ್ಲ, ಏನು ಮಾಡೋದು ಸರಿ ಹಂಗತೆ ಆಗ್ತಾವೆ. ಈಗ ನಾಷ್ಟ ಮಾಡೋಣ್ರಿ. ಹಾಲು ತರಕ್ಕೆ ಹೋಗ್ಯಾರ ಯಜಮಾನ್ರು, ನಾಷ್ಟನೂ ರೆಡಿ ಆಗೈತಿ. ಈಗ ಚಾ ಕಿಟ್ಟು ಕಡಾಗಿ ನಾಷ್ಟ ಪ್ಲೇಟೆಲ್ಲ ಹಾಲ್ದಾಗ ಒಯ್ತೀನಿ.
ಕಸದ ಗಾಡಿ ಬಂದದ ನೋಡ್ರಿ ಫ್ರೆಂಡ್ಸ್. ಸ್ನೇಹ ಹೋಗಿ ಕಸನ ಹಾಕ್ ಬಂದ್ ನೋಡ್ರಿ. ದಿನ ದಿನ ಹಾಕ್ಬಿಟ್ರೆ ಈ ಮಳೆಗಾಲದಿಂದಾಗ ಏನು ಸ್ಮೆಲ್ ಸಣ್ಣನು ದಾಮಾರಿ ಪಾಮಾರಿ ಏನ್ ಆಗಂಗಿಲ್ರಿ. ಯಾವಾಗಾರ ಒಂದಿನ ಹಿಂಗೆ ಕೈಯಾಗ ಕೆಲ್ಸ ಇತ್ತು, ಹುಡುಗರು ಬಿಸಿ ಇದ್ರಪ್ಪ ಅಂದ್ರೆ ಒಂದೊಂದ್ ದಿನ ಉಳ್ದ್ ಬಿಡ್ತಾವ್ರಿ. ಈ ಸದ್ಯಕ್ಕೆ ನೋಡ್ರಿ ಫ್ರೆಂಡ್ಸ, ಇವಾಗ ಸೋಯಾಬೀನ್ ಪಲ್ಯ ಮಾಡಿದ್ರೆ ಆಯ್ತು ಅಂತೇಳಿ ಸೋಯಾಬೀನ್ ತಗೊಂಡೀನ್ರಿ. ಇಷ್ಟು ತಗೊಂಡೀನಿ, ಸಾಕಾತಾವ ಇಷ್ಟು. ಸೊ ಹಾಗಾಗಿ ಇವಿನ್ನ ಉಬ್ಬುತ್ತಾವಲ್ರಿ ನೀರಾಗದೆಲ್ಲ ಹಾಕಿದ ಮ್ಯಾಗ. ಹಂಗಾಗಿ ತಲೆ ನೋಡ್ರಿ ಎಣ್ಣೆ ಹಚ್ಕೊಂಡಿಲ್ಲ, ಹೆಂಗೆ ಚಾಪ್ರ ಆದಂಗೆ ಆಗೈತಿ. ನಾನು ಕೂಡ ತುರ್ಬಾನು ಕೂಡ ಹಾಕೊಂಡಿಲ್ಲ. ಸೊ ಹಂಗೆ ಇದು ಮಾಡಕತ್ತೀನಿ ಸದ್ಯಕ್ಕೆ. ಯಜಮಾನ್ರು ಚಾ ಕುಡ್ದು ಹೋದ್ರು ಅವ್ರ ಕೆಲ್ಸಿಗೆ. ಸೊ ಇವಾಗ ಸ್ವಲ್ಪ ನೀರು ಬೆಚ್ಚಗೆ ಮಾಡಕ್ಕೆ ಇಟ್ಟಿನ್ರಿ. ನೀರು ಬೆಚ್ಚಗೆ ಮಾಡಕ್ಕೆ ಇಟ್ಟಿನಿ. ಇವನ್ನೇನು ಸೋಯಾಬೀನನ್ನು ಹಾಕ್ಬಿಡ್ತೀನಿ. ಸ್ವಲ್ಪ ಉಪ್ಪು ಹಾಕಿ ನೀರಿನೊಳಗೆ ಚೆನ್ನಾಗಿ ನೆನಿಲ್ರಿ ಇವು. ಚಮಚ ತೊಗೋಬೇಕು.
ಇವು ನೆನಿಲಿ, ನಂಗೆ ಟೈಮ್ ಐತ್ರಿ ಇನ್ನು ಬುತ್ತಿ ಮಾಡೋಕೆ, ಒಂದು ಅರ್ಧ ತಾಸು ಹಂಗೆ ಬಿಟ್ಬಿಡ್ತೀನಿ. ಚಲೋ ಹೊತ್ನಿಗೆ ನೆನಿಲಿ. ಹಾಲು ಕಾಸೈತೆ ನೋಡ್ರಿ. ಇದು ರವೆ ಇನ್ನೂ ಡಬ್ಬೆಗೆ ಹಾಕಿದ್ದಿರಲಿ, ಅರ್ಜೆಂಟ್ನೇ ಹಂಗೆ ಮಾಡಿದೆ. ಹಿಟ್ಟನ್ನು ಕೂಡ ನಾದಿಟ್ಟಿ ನೋಡ್ರಿ, ಸ್ವಲ್ಪ ಗಟ್ಟಿಯಾಗ ನಾದೀನಿ. ಒಂದು ಹತ್ತಾಗೈತಿ, ಇನ್ನು ಹನ್ನೊಂದುವರೆಗೆ ಹೋಗ್ತಾರೆ ಮಕ್ಕಳು. ಹನ್ನೊಂದು ಗಂಟೆಗೆ ಚಪಾತಿ ಮಾಡಿದ್ರು ಒಂದು ತಾಸ್ನ್ಯಾಗ ಮಸ್ತ್ ಹಿಟ್ಟು ನೆನಿತೈತಿ. ಮ್ಯಾ ಮುಚ್ಚಿಟ್ಬಿಡ್ತೀನಿ ರೀ.
ಏ ಗಂಟೆಪ್ಪ ಕಟಸ್ ಬಸ್ವ, ಇಲ್ಲಿ ಬಾರಪ್ಪ. ನಮ್ಮ ಮನೆ ನೋಡ್ರಿ ಇವತ್ತು ಎಷ್ಟು ಅದ್ಭುತ ಪವಾಡ ನಡ್ದೈತಿ. ಇಲ್ಲಿ ಬಾರಲ್ಲ, ಹಂಗೆ ಬಾ ಹಂಗೆ ಬಾ. ಏನೇಗ ಏನು ಮಾಡತ್ತಿದ ಅದನ್ನ ತೋರ್ಸೋ ಅಂತ ಬಾ. ಆ ಪಿಲ್ಯ ದೇವ್ರ ಮುಂದೆ ದೀಪ ಹಚ್ಚೇನ್ರಿ, ನಾನು ಬೈಯಾಕತ್ತೀನಿ ಅಂತೇಳಿ ಪಿಲ್ಯ ಬಡ ಬಡ ಹೋದ, ಕೈಕಾಲು ಮಾರಿ ತಕ್ಕೊಂಡ. ಬಾ ಇಲ್ಲಿದ್ದದ ಬಾ, ಇತ್ತದ ಬಾ. ದೀಪ ಹಚ್ಚಿದಿ ಇವತ್ತು ಬಾರಿ ಗುಡ್ ಬಾ, ಇಲ್ಲಿ ಬಾರೋ ಕುಂದರು. ಏನೇನು ಮಾಡ್ದಿ ಸಾಲಿಂತ ಬಂದ್ಬಿಟ್ಟೆನ ಹೇಳು,
हात पाय धुतलं,
ಕನ್ನಡದಾಗ ಹೇಳ್ಬೇಕು. ಹಾಂ ಹೇಳು.
ಮುಖ ತಕೊಂಡಿನಿ, ಕಾಲು ತಕೊಂಡಿನಿ, ಕೈ ತಕೊಂಡಿನಿ,
ಹ್ಞೂ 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 ಮತ್ತು
ಇವತ್ತು ಹಚ್ಕೊಂಡಿನಿ,
ಮಾರಿ ಒರ್ಸ್ಕೊಂಡಿಲ್ಲ ಮತ್ತು?
ಹಚ್ಕೊಂಡಿನಿ,
ಹ್ಞೂ ಮತ್ತು ಇವತ್ತು ಹಚ್ಕೊಂಡು ನೆಕ್ಸ್ಟ್ ಪಟ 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 ಹೇಳ್ಬಿಡ್ಬೇಕು.
ದೀಪ ಹಚ್ಚಿನಿ, ಊದುಬತ್ತಿ ಹಚ್ಚಿ
ಹ್ಞೂ ಎರಡು ಕಡೆ ಹಚ್ಚೆ ಒಂದೇ ಕಡೆ ಹಚ್ಚೆ ದೀಪನ?
ಒಂದೇ
ಎರಡು ಕಡೆ ಹಚ್ಬೇಕಿಲ್ಲ?
ತಡಿ
ಇರಲಿ ಇರಲಿ ಬಾ. ಹ್ಞೂ ಮತ್ತೇನು ಮಾಡ್ದೆ ದೀಪ ಹಚ್ಚಿ?
ಏನು ಮಾಡಿಲ್ಲ.
ಇನ್ನೇಗೇನ ಅಳಗಾಡ್ಸಕತ್ತಿದ್ದೆಲ್ಲ ಹಿಂಗೆ ತೊಗೊಂಡು? ಆ
ಊದ್ ತಗೊಂಡು ಗಂಟೆ ಹಚ್ಚಕತ್ತಿದ್ದೆ.
ಯವ್ವ ಪಿಲ್ಲರ್ ಸಂಬಂಧ ಕಾಮಿಡಿ ಭಾಳ ಆಗತ್ರಿ ನಮ್ಮ ಮನೆಯೊಳಗೆ.
ತೋರಿಸೋ ಒಂದು ಶರ್ಟ ಎಷ್ಟು ಸ್ವಚ್ಛ ಸ್ವಚ್ಛ ಬಂದಾವ, ಎಷ್ಟು ಹೊಲಸಾಗಿದ್ವಲ್ರಿ, ಎಷ್ಟು ಕ್ಲೀನಾಗಿ ಬಂದಾವ ನೋಡ್ರಿ. ಸೂಪರಾಗಿ ಟಾರ್ಚ್ ಮಾಡಿ ಹಾಕೊಂಡ್ಬಿಟ್ರ, ಇಲ್ಲ ಕಡಕ್ ಇಸ್ತ್ರಿ ಹೊಡೆದು ಹಾಕೊಂಡ್ಬಿಟ್ರ ಮಸ್ತ್ ಕಾಣ್ತಾವ ನೋಡ್ರಿ. ಎರಡು ಶರ್ಟ ತೆಗೆದಿಟ್ಟಿನಿ ರೀ ಬಾಜುಕ, ಅವು ಸ್ವಲ್ಪ ಇದ್ರಾಗ ರೀ ರೊಟ್ಟಿ ಚಪಾತಿ ಮ್ಯಾ ಮುಚ್ಚಕ್ಕೆ ಮಾಡ್ಬೇಕಂತ ಅನ್ಕೊಂಡಿನಿ. ಅವು ಎಲ್ಲ ಫುಲ್ ಇದಾಗ್ಬಿಟ್ಟಾರ, ಒಂದು ಬಾಜುಕ್ ಹರಿದೈತಿ, ಇನ್ನೊಂದು ಫುಲ್ ವೈಟ್ ಆಗಿಬಿಟ್ಟೈತಿ. ಓಕೆ, ಇವತ್ತಿನ ಬ್ಲಾಗ ನಿಮ್ಗೆ ಹೆಂಗೆ ಅನಿಸಿತು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಇದೇ ಥರದ ನೆಕ್ಸ್ಟ್ ಬ್ಲಾಗ್ದೊಂದಿಗೆ ನಿಮ್ಮ ಜೊತೆ ಸಿಗ್ತೀವಿ. ಈ ನನ್ನ ಮಗನಿಗೆ ಈಗ ಸ್ವಲ್ಪ ಏನಾದರೂ ಅಭ್ಯಾಸ ಮಾಡಿಸ್ತೀನಿ ರೀ.
ನೀವೆಲ್ಲ ಹೇಳ್ತಾ ಇರ್ತೀರ ವಾಷಿಂಗ್ ಮಷಿನ್ ತೊಗೋರಿ, ನಿಮ್ಗೆ ಹೆಲ್ಪ್ ಆಗ್ತದೆ, ನಿಮ್ಮ ಹೆಲ್ತ್ ನೋಡ್ಕೋರಿ ಅಂತೇಳಿ ಕೇಸಿ. ಬಟ್ ನನಗೂ ತೊಗೊಳುವಂಥ ಆಸೆ ಇಲ್ಲ ಅಂತ ಅನ್ಕೋಬೇಡ್ರಿ, ಐತಿ. ಬಟ್ ಖಂಡಿತ ತೊಗೊತೀನಿ ಮುಂದೆ ಒಂದಿನ.
ನಮಸ್ಕಾರ ಎಲ್ಲರಿಗೂ ಸ್ನೇಹಿತರೆ, I hope ಎಲ್ಲರೂ ಆರಾಮಿರ್ತೀರಿ ಅಂತ ಅನ್ಕೋತೀನಿ. ಸೊ ನಾಲ್ಕು ಅಂದ್ರೆ ನಾಲ್ಕು ಸೀರೆನೇ ನಾ ತರಿಸ್ಕೊಂಡಿದ್ದೆ. ನನಗೂ ಕೂಡ ಅಮೌಂಟಿಂದು ನನಗೆ ಫೈನಾನ್ಸಿಯಲಿನೂ ಕೂಡ ನಾನೇ ಎಲ್ಲ ನೋಡ್ಕೋಬೇಕು. ಜೊತೆಗೆ ಸೀರೆ ಹೋಗ್ತಾವ ಇಲ್ಲ ಭಯನೂ ಇರ್ತೈತಿ, ಇನ್ವೆಸ್ಟ್ ಮಾಡ್ತೀವಿ. ಸೊ ಯಾರು ಸಪೋರ್ಟ ನಿಜವಾಗ್ಲೂ ಕೂಡ ನಾ ಅದಿನ್ ತಗೋ ಹೋದ್ರು ಅಲ್ಲಿ ಇದ್ರಲ್ಲಿ ಏನಾಗುತ್ತ ಮಾಡ ಅನ್ನಕನು ಕೂಡ ನನಗಷ್ಟು ಬಲ ಇಲ್ಲ ಸದ್ಯಕ್ಕೆ ಹೇಳ್ಬೇಕಪ್ಪ ಅಂತಂದ್ರೆ. ನಾನು ನನ್ನ ಪಾಡಿಗೆ ನಾನು ಯೂಟ್ಯೂಬ್ ಇರಲಿ, ನಂದು ಏನೇ ಒಂದು ಒಂದಷ್ಟು ಪರ್ಸ್ನಲ್ ಸಮಸ್ಯೆಗಳು ಇರಲಿ, ಜೊತೆಗೆ ನನ್ನ ಮೆಂಟಲಿ ಮೆಂಟಲಿನೂ ಕೂಡ ಸಪೋರ್ಟ್ ಕೊಡೋರು ಸದ್ಯ ಕಡಿಮೆ. ಫೈನಾನ್ಸಿಯಲಿನೂ ಕೂಡ ನಂದು ನಾನೇನೆ ಹಾಕೋಬೇಕು ಎಲ್ಲ, ಯೂಟ್ಯೂಬ್ದು ಮೊಬೈಲ್ದು ರೀಚಾರ್ಜ್ ಎಲ್ಲನೂ ಆಗಲ್ಲಕ್ಕ. ನಾನು ಅದನ್ನ ಮಾಡ್ತೀನಿ ಅಂತ ಹೇಳೋದಕ್ಕೆ ಒಂದು ಎರಡು ಹೆಜ್ಜೆ ಮುಂದೆ ಇಟ್ಟಿನಪ್ಪ ಅಂತಂದ್ರೆ ಅದು ಏನೇ ಬರಲಿ ಅದು ನಾನು ಫೇಸ್ ಮಾಡ್ಬೇಕಂತ ಅನ್ಕೊಂಡು ಮುಂದೆ ಹೆಜ್ಜೆ ಹೆಂಗೆ ಹೆಂಗೆ ಇಡ್ತೀನಿ ಹಂಗೆ ಒಳ್ಳೇದನ್ನೇ ಹಾಕೊಂತ ಹೊಂಟೈತಿ. ಹಾಗಾಗಿ ಇದ್ರೊಳಗೂ ಕೂಡ ನಾನು ಸ್ವಲ್ಪ ಅಮೌಂಟನ್ನು ಇನ್ವೆಸ್ಟ್ ಮಾಡೀನಿ. ಸೊ ಖುಷಿ ಆಗ್ಬಿಡುತ್ತೆ ನನಗಂದ್ರೂ. ಮೂರು ಸೀರೆ ಆರ್ಡರ್ ಆಗಿದಾವ್ರಿ, ಇನ್ನೂ ಒಂದು ಸೀರೆ ಉಳ್ದೈತಿ. ಸೊ ಯಾರಾದ್ರೂ ಕೂಡ ಬೈ ಮಾಡೋರು ಇತ್ತಂದ್ರ ಖಂಡಿತ ಕೂಡ ನೀವು ಕೂಡ ಬೈ ಮಾಡ್ರಿ. ಆ ಇದು ಒಂದು ಕಲರ್ ಉಳ್ದದ್ ನೋಡ್ರಿ ಫ್ರೆಂಡ್ಸ್, ಇದು ಒಂದು ಕಲರ್ ಉಳ್ದೈತ್ರಿ. ಸಾರಿ ನಿಂದ್ರಿಪ್ಪ, ನನಗೂ ಕನ್ಫ್ಯೂಸ್ ಆದಂಗ ಆಗ್ಬಿಡ್ತೈತಿ. ಜಗಲಿ ಮ್ಯಾಗಿಟ್ಟು ಪೂಜೆ ಮಾಡಿದ್ನೆಲ್ಲ ನಾನು ಕೂಡ. ಸೊ ಇದು ಒಂದ್ ಕಲರು ಮತ್ತೆ ಇದು ಒಂದ್ ಕಲರು ಒಬ್ರೇ ತಗೊಂಡಾರ್ರಿ. ಅದು ಇಲ್ಲೇ ಸೊಲ್ಲಾಪುರದಾಗನೇ ಆರ್ಡರ್ ಮಾಡ್ಯಾರ. ಆಮೇಲೆ ಇದು ಕೂಡ ಹೋಗೈತ್ರಿ ಫ್ರೆಂಡ್ಸ್, ಇದು ಕೂಡ ಸೇಲ್ ಆಗ್ಯದ. ಇದಕ್ಕೆ ನಾನು ಆರ್ಡರ್ ಹಾಕಿ ಬರ್ಬೇಕು ಹೋಗಿ. ಆಮೇಲೆ ಇದು ಒಂದು ಉಳ್ದೈತಿ ನೋಡ್ರಿ ಫ್ರೆಂಡ್ಸ್. ನಾನು ಫಸ್ಟ್ ಏನು ಒಂದ್ ಸೀರೆ ಓಪನ್ ಮಾಡಿ ತೋರ್ಸಿದ್ ನೋಡ್ರಿ, ಅದು ಒಂದ್ ಕಲರ್ ಉಳ್ದೈತಿ. ಯಾರಾದ್ರೂ ಕೂಡ ಬೈ ಮಾಡೋರಾಗಿತ್ತಂದ್ರ ಖಂಡಿತವಾಗ್ಲೂ ಕೂಡ ಮಾಡ್ರಿ. ನಂಬರ್ ಹಾಕಿರ್ತೀನಿ ನೋಡ್ರಿ. ಸೊ ಅದು ನಂಬರ್ ಮ್ಯಾಗ ಕಾಂಟ್ಯಾಕ್ಟ್ ಮಾಡ್ರಿ. ಸೊ ಫೋನ್ ಪೇ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರಂಗಿಲ್ಲ. ಸೊ ಹಾಗಾಗಿ ಫುಲ್ ಅಂದ್ರೆ ಫುಲ್ ಖುಷಿ ಅಂತ ಅನ್ಸಾಕತ್ತೈತಿ. ಇವು ತಗೊಂಡ್ ಬಂದೀನಿ. ಬಟ್ ಇದ್ರದ್ದು ವಿಡಿಯೋ ನಿಮ್ಗೆ ಇದೆಲ್ಲ ತಗೊಂಬರಕ್ ಹೋಗಿದ್ದು ಯಾವ ಯಾವ ತರ ಏನು ಅಂತ ಕೇಸಿ ನಿಮ್ಗೆ ವಿಡಿಯೋ ಬರ್ತೈತಿ ನೋಡ್ರಿ. ನಾನು ಸೀರೆ ಬಂದ ತಕ್ಷಣ ನನಗ ಕ್ಯೂರಿಯಾಸಿಟಿ ತಡ್ಕೊಳಕ್ ಆಗ್ಲಿಲ್ಲ, ಹಾಗಾಗಿ ನಾನು ವಿಡಿಯೋನ ಪಟ್ ಅಂತೇಳಿ ಮಾಡಿಬಿಟ್ಟೆ. ಸೊ ಎರಡು ಸೀರೆನ ನಾನು ಇವಾಗ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ ರೀ. ಅವರು ದೇವ್ರಿಗೋಸ್ಕರ ಇದು ಮಾಡಕತ್ತಾರಂತ. ಸೊ ನಾನು ಕೂಡ ಇಲ್ಲಿ ಜಗಲಿ ಮ್ಯಾಗ ಇಟ್ಟು ಮಾಡಿ ನಂದು ಫಸ್ಟ್ ಒಂದು ಏನಂತೀರಿ, ಒಂದ್ ಹೆಜ್ಜೆ ಮುಂದೆ ಇಡ್ಬೇಕಂತಾರಲ್ಲ ಆ ತರ. ಹಾಗಾಗಿ ಜಗಲಿ ಮ್ಯಾಗಿಟ್ಟು ಪೂಜೆ ಅದೆಲ್ಲಾನು ಕೂಡ ಮಾಡಿದ್ದೆ ನೋಡ್ರಿ. ಸೊ ಇವಾಗ
ರಾಯರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ, ನಂದು ಸಪೋ ನನ್ನ ಒಂದು ಪರಿಶ್ರಮಕ್ಕೆ ಎಲ್ಲ ನಿಮ್ಮೆಲ್ಲ ಸಹಕಾರ ಬೇಕೇ ಬೇಕಾ. ಎಲ್ಲೆಲ್ಲೋ ಸೀರೆಗಳನ್ನ ತೊಗೊಂತಿರ್ತೀರ, ಸೀರೆ ಅವಶ್ಯಕತೆ ಇದ್ದೇ ಇರ್ತೈತಿ. ಬೇರೆ ಕಡೆ ತೊಗೊಳೋದಕ್ಕಿಂತ ನಮ್ಮಂಥವ್ರ ಬಲ್ಯಾಕ ತಗೋರಿ, ನಮಗೂ ಒಂದು ಹೆಲ್ಪ್ ಆಗ್ತದಂತ ಕೇಳ್ಕೊತೀನಿ ನೋಡ್ರಿ. ಸೊ ಒಂದು ಗಡಬಡೆ ಮಾಡ್ದೆ ಇದು ಮ್ಯಾಗಿನ ಕವರ್ ಒಂದು ಇದಾಗ್ಬಿಟ್ಟೈತಿ, ಪರವಾಗಿಲ್ಲ, ಸ್ಟಾರ್ಟಿಂಗ್ ಅದೇ ಥರ ಆಗ್ಬೋದು. ನಾನು ಸೀಸರ್ ಕತ್ರಿ ತೊಗೊಳಿಲ್ರಿ, ಹಾಗೆ ಡೈರೆಕ್ಟನೇ ಕೈಲೇ ಇದು ಮಾಡಿದೆ. ಸೊ ಎರಡು ಒಂದೇ ಕಡೆ ಹೋಗೋದ್ರಿಂದ ಎರಡನ್ನೂ ಕೂಡ ಪ್ಯಾಕ್ ಮಾಡಿಬಿಡ್ತೀನಿ. ಪ್ಯಾಕ್ ಮಾಡಿ ಸೈಡಿಗೆ ಎತ್ತಿ ಇಟ್ಬಿಡ್ತೀನಿ ರೀ. ಪದೇ ಪದೇ ಅವನ್ನೆಲ್ಲ ಕಿತ್ತಕ್ಕಾಗಲ್ಲ, ಯಾಕಂದ್ರೆ ಹೋಗ್ಬಿಟ್ಟವು ಸೀರೆ ಸೇಲ್ ಆಗ್ಯಾವಲ್ಲ. ಸೊ ಹಾಗಾಗಿ ನನಗೂ ಇದೆಲ್ಲ ಫಸ್ಟ್ ಇದು ರೀ, ಯಾವುದೇ ಆಗಲ್ಲಕ್ಕ ಎಲ್ಲರಿಗೊಂದು ಸ್ಟಾರ್ಟಿಂಗ್ ಅನ್ನೋದು ಇದ್ದೇ ಇರ್ತೈತಲ್ಲ. ಸೊ ಆ ಥರ ಬರ್ತಾ ಬರ್ತಾ ನನಗೂ ಕೂಡ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಹೆಂಗೆ ಹೆಂಗೆ ಆಗ್ತದೆ ಹಂಗಂಗೆ ನಾನು ಫಾಸ್ಟ್ ತಕೊಂತ ಹೋಗ್ತೀನಿ. ಓಕೆ, ಕೊರಿಯರ್ ಕೂಡ ಒಂದು ಫೋಟೋ ತೆಗಿ.
ಹ್ಞೂ.
ಹ್ಞೂ ಸೊ ಕೊರಿಯರ್ ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಇದನ್ನ ತಲುಪಿಸುವಂಥ ಜವಾಬ್ದಾರಿ ಮಾಡ್ತೀವಿ ನಾವು. ಇನ್ನೊಂದು ಐತ್ರಿ, ಅದನ್ನು ಕೂಡ ಇನ್ನೊಂದು ಎರಡು ದಿನ ಬಿಟ್ಟು ಮಾಡಿ ಬರ್ಬೇಕು ಫ್ರೆಂಡ್ಸ. ಸೊ ಇನ್ನ ಒಂದು ಉಳಿದೈತಿ, ಯಾರಾದ್ರೂ ತಗೊಳೋರಿದ್ರ ತಗೋರಿ. ಫೋಟೋ ಬೇಕಂತಂದ್ರೆ ವಾಟ್ಸಪ್ದಾಗ ಹಾಯ್ ಅಂತ ಮಾಡಿ ನಾನು ನಿಮ್ಗೆ ಇದು ಸೀರೆ ಫೋಟೋ ಕಳಿಸ್ತೀನಿ. ವಿಡಿಯೋನೇ ಐತಿ, ಬೇಕಿದ್ರೆ ಚೆಕ್ ಮಾಡ್ಕೊರಿ. ಶಾರ್ಟ್ಸ್ ವಿಡಿಯೋದೊಳಗೆ ಹಾಕಿನಿ, ಲೆಂತಿ ವಿಡಿಯೋದಾಗ ಕೂಡ ಹಾಕಿನಿ. Okay friends, thank you for watching. Next ವ್ಲಾಗ್ದೊಂದಿಗೆ ಸಿಗೋಣ. ಬಾಯ್.